ಅಸಂಘಟಿತ ವರ್ಗಗಳ ಕಾರ್ಮಿಕರ ಅನುಕೂಲಕ್ಕಾಗಿ ರಾಜ್ಯ ಸರ್ಕಾರ ನಾನಾ ಸೌಲಭ್ಯವನ್ನು ಜಾರಿಗೆ ತಂದಿದೆ ಎಂದು ಕಾರ್ಮಿಕ ಇಲಾಖೆಯ ಸಚಿವ ಸಂತೋಷ್ ಲಾಡ್ ಹೇಳಿದರು. ಯಮನಾಪುರ ಕೈಗಾರಿಕಾ ಪ್ರದೇಶದಲ್ಲಿರುವ ಶ್ರಮಿಕ ತಾತ್ಕಾಲಿಕ ವಸತಿ ಸಮುಚ್ಚಯದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಸೋಮವಾರ ನಡೆದ ಶ್ರಮಿಕ ತಾತ್ಕಾಲಿಕ ವಸತಿ ಸಮುಚ್ಚಯಗಳ ಉದ್ಘಾಟನೆ ಹಾಗೂ ಬೆಳಗಾವಿ ಜಿಲ್ಲೆಯ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮತ್ತು ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದ ಬಳಿಕ ಕಾರ್ಮಿಕರಿಗಾಗಿ ಕಿಕ್ ಬಿಲ್ ಜಾರಿಗೆ ತಂದಿದ್ದೇವೆ. ಜೊಮ್ಯಾಟೊದಂತಹ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಕಿಕ್ ಬಿಲ್ ಅನುಷ್ಠಾನ ಮಾಡಿದ್ದೇವೆ. ಕಿಕ್ ಬಿಲ್ನಲ್ಲಿ ಐದು ಲಕ್ಷ ಜನರು ಇದರ ಲಾಭ ಪಡೆಯಲಿದ್ದಾರೆ ಎಂದರು. ಆಟೋ ಚಾಲಕರು, ಬಸ್ ಚಾಲಕರು, ಖಾಸಗಿ ಚಾಲಕರು, ಬೈಕ್ ಮೆಕ್ಯಾನಿಕಲ್, ಸಾರಿಗೆ ಹಾಗೂ ಲಾಜಿಸ್ಟಿಕ್ನಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಮೃತಪಟ್ಟರೆ ಐದು ಲಕ್ಷ ರೂಪಾಯಿ ಅನುದಾನವನ್ನು ಅವರ ಕುಟುಂಬಕ್ಕೆ ನೀಡಲಾಗುವುದು ಎಂದರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಗಿಗ್ ಬಿಲ್ಲು ಅತಿ ಉತ್ತಮವಾದಂತ ಬಿಲ್ಲು ಭಾರತ ದೇಶದಲ್ಲಿ ಎಲ್ಲೇ ಬಂದಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸುಮಾರು ಒಂದು ಐದು ಲಕ್ಷಕ್ಕೂ ಹೆಚ್ಚು ಜನರು ಇದರ ವಲಯದಲ್ಲಿ ಬರ್ತಾರೆ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗತ್ತೆ. ಎರಡನೇದು ಸಿನಿ ಬಿಲ್ ಅನ್ನು ತಂದಿದ್ದೇವೆ. ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ ಸಿನಿ ಬಿಲ್. ಸಿನಿ ಬಿಲ್ ಅಂತಂದ್ರೆ ಏನಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಕೋಟಿ ಜನರು ವರ್ಷದಲ್ಲಿ ಪಿಕ್ಚರ್ ಅನ್ನು ನೋಡ್ತಾರೆ. ಆ ಟಿಕೆಟ್ ಏನಿದೆ, ಆ ಟಿಕೆಟ್ ವ್ಯಾಲ್ಯೂ ಬೇಸ್ಡ್ ಏನಿದೆ, ಆ ಟಿಕೆಟ್ಗೆ ನಾವು ಒಂದರಿಂದ ಐದು ಪರ್ಸೆಂಟ್ ಒಳಗಡೆ ಸೆಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದೀವಿ ಎಕ್ಸ್ಟ್ರಾ. ಅದ್ರ ಜೊತೆಗೆ ಸರ್ಕಾರ ಸಹಭಾಗಿತ್ವವಾಗಿ ಅಷ್ಟೇ ದುಡ್ಡು ಕೊಡುತ್ತೆ. ಅದರಿಂದ ಸುಮಾರು ಲಕ್ಷಾಂತರ ಜನರು ಈ ಸಿನಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಕ್ಯಾಮ್ರಾಮನ್ ಇರ್ಬೋದು, ಸ್ಪಾಟ್ ಬಾಯ್ ಇರ್ಬೋದು, ಮೇಕಪ್ ಆರ್ಟಿಸ್ಟ್ ಇರ್ಬೋದು, ಸ್ಟಂಟ್ ಮ್ಯಾನ್ಗಳು ಇರ್ಬೋದು, ಸೈಡ್ ಡಾನ್ಸರ್ಸ್ ಇರ್ಬೋದು, ಡೈಲಿ ವೇಜ್ ಬರ್ತಕ್ಕಂಥ ಆಕ್ಟಿಂಗ್ ಮಾಡ್ತಕ್ಕಂಥ ಜನರು ಇರ್ಬೋದು, ಸೈಡ್ ಆರ್ಟಿಸ್ಟ್ ಇರ್ಬೋದು, ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ಡ್ರಾಮಾ ಮಾಡ್ತಕ್ಕಂಥವ್ರು, ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಗೊಂಬೆ ಆಟ ಮಾಡ್ತಕ್ಕಂಥವ್ರು, ತೊಗಲು ಗೊಂಬೆ ಆಟ ಮಾಡ್ತಕ್ಕಂಥವ್ರು, ಕಿಳೆ ಖ್ಯಾತರು, ಯಾರು ಈ ರೀತಿಯ ವೃತ್ತಿಯಲ್ಲಿ ಯಾರಿದ್ದಾರೆ ಅವರೆಲ್ಲರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ಲು ಕರ್ನಾಟಕ ರಾಜ್ಯ ಪ್ರಪ್ರಥಮವಾಗಿ ಭಾರತ ದೇಶದಲ್ಲಿ ಮಾಡಿದಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಸಚಿವ ಸಂತೋಷ್ ಲಾಡ್ ಕಾರ್ಮಿಕ ಇಲಾಖೆಯಲ್ಲಿ ಕ್ರಾಂತಿ ಮಾಡಿದ್ದಾರೆ. ಅವರು ಕಾರ್ಮಿಕ ಇಲಾಖೆಯ ಸಚಿವರಾದ ಮೇಲೆ ಹೊಸ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಎಂದರು.
ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಮಿಕರು ಕೂಡ ಪ್ರೊಫೆಷನಲ್ ಆಗಿರಬೇಕು, ಪ್ರೊಫೆಷನಲ್ ಆಗಿ ಅವರು ಜೀವನ ಮಾಡಬೇಕು, ಅವ್ರಿಗೆ ಎಲ್ಲ ಸವಲತ್ತುಗಳು ಸಿಗಬೇಕಂತ ಸರ್ಕಾರದ ಒಂದು ದಿಟ್ಟ ನಿಲುವಿನಿಂದ ಇವತ್ತು ಭಾಳಷ್ಟು ಕಾರ್ಮಿಕ ಇಲಾಖೆ, ವಿಶೇಷವಾಗಿ ಕಟ್ಟಡ ಕಾರ್ಮಿಕರ ಇವತ್ತು ಅವರ ಭವಿಷ್ಯ ಭಾಳಷ್ಟು ಬದಲಾಗ್ತಿದೆ. ಅದಿನ್ನೂ ಬದಲಾಗಲಿ, ಅವರಿಗೆಲ್ಲ ಸರ್ಕಾರದ ಸವಲತ್ತು ಸಿಗಂತ ಇವತ್ತು ನಿಮ್ಮ ಮುಂದೆ ಆ ಇಲಾಖೆ ಸರ್ಕಾರ ಬಂದಿದೆ. ಸ್ಮಾರ್ಟ್ ಕಾರ್ಡ್ನಿಂದ ಭಾಳಷ್ಟು ಅನುಕೂಲ ಆಗಲಿದೆ ನಿಮಗೆ.
ಬಹುಶಃ ಆನ್ಲೈನ್ ಮೇಲೆ ಅದಕ್ಕೆ ಅನುಕೂಲ ಮಾಡುವಂಥ ಪ್ರಯತ್ನ ಇಲಾಖೆಯಿಂದ ಆಗ್ತಾ ಇದೆ. ಯಾಕೆ ನೀವು ಎಲ್ಲಿ ಕೂಡ ಅಲೆದಾಡುವಂಥ ಅವಶ್ಯಕತೆ ಇಲ್ಲ. ಆನ್ಲೈನ್ ಮೇಲೆ ನಿಮ್ಮ ಸಮಸ್ಯೆಗಳನ್ನು, ಪರಿಹಾರಗಳನ್ನು, ಸವಲತ್ತುಗಳನ್ನು ಪಡೀಲಿಕ್ಕೆ ಭಾಳಷ್ಟು ಅನುಕೂಲ ರೀತಿಯಲ್ಲಿ ಇಲಾಖೆ ಸಚಿವರು ಭಾಳಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಿದ್ದಾರೆ. ವಿಶೇಷವಾಗಿ ಮೊನ್ನೆ ಕೂಡ ಕಟ್ಟಡ ಕಾರ್ಮಿಕರಿಗೆ ಮೂರು ವಸತಿ ಶಾಲೆಗಳನ್ನು ಮೊನ್ನೆ ಮಂಜೂರು ಮಾಡಿದ್ದಾರೆ. ಮೂರು ವಸತಿ ಶಾಲೆಗಳನ್ನು ರಾಜ್ಯದಲ್ಲಿ ನಿಮ್ಮ ಮಕ್ಕಳ, ವಿಶೇಷವಾಗಿ ನಿಮಗೆ ಅಲ್ಲಿ ಪ್ರಾತಿನಿಧ್ಯ ಕೊಡುವಂಥ ಶಾಲೆಗಳನ್ನು ಅವರು ಕಾಲಾವಧಿಯಲ್ಲಿ ಮೂರು ಜಿಲ್ಲೆಗೆ ಮಾಡಿದ್ದಾರೆ. ನಾವು ಮೊನ್ನೆ ಅವ್ರಿಗೆ ಹೇಳಿದ್ವಿ, ಪ್ರತಿ ಜಿಲ್ಲೆಯಲ್ಲಿ ಅದು ಬೆಳಗಾವಿ ಅತಿ ದೊಡ್ಡ ಜಿಲ್ಲೆ, ಬೆಳಗಾವಿಯಲ್ಲಿ ಕೂಡ ಅಂಥ ಒಂದು ಶಾಲೆ ಆದರೆ ಅವರ ಮಕ್ಕಳು ಕೂಡ ಒಳ್ಳೆಯ ಶಿಕ್ಷಣ ಪಡೀಲಿಕ್ಕೆ ಅನುಕೂಲ ಆಗ್ತದೆ.
Vinod Kolkar, K M M Kannada news, Belagavi.